ನಮ್ಮ ವೀಕ್ಷಕ ಬಂಧುಗಳಲ್ಲಿ ನಮಸ್ತೆ. ಇಲ್ಲೊಂದು ಮಗ ಇದೆ, ಒಂದು ವರ್ಷದಿಂದ ಬಂದಿತ್ತು ನಮ್ಮಲ್ಲಿ. ಅವನಿಗೆ ಮೂರ್ಛೆ. ಮೂರ್ಛೆ ಅಂದರೆ ನಮ್ಮ ಪ್ರಕಾರ ಮೂರ್ಛೆ ಅಲ್ಲ ಅದು. ಮಕ್ಕಳಿಗೆ ಮೋಹಿನಿಗಳು, ಬಾಲಮೋಹಿನಿಗಳು, ಬಾಲಗ್ರಹಗಳು ಅದು ಹಿಂದಿನ ಕಾಲದಿಂದನೂ ಇದೆ, ರೂಢಿನಲ್ಲಿದೆ. ಈಗ ದೊಡ್ಡವ್ರಿಗೂ ಕೂಡ ಮೋಹಿನಿ ಆಗಿದೆ ಅಂತ ಇದೆ. ಮೋಹಿನಿ ಆದರೆ ಏನಾಗುತ್ತೆ, ಶೀಘ್ರ ಸ್ಖಲನ, ಸ್ವಪ್ನ ಸ್ಖಲನ ಅನ್ನೋದಿರ್ತದೆ. ಅದಕ್ಕೆ ಸುಮಾರು ಕಡೆ ಹೋಗಿ chikitse ಪಡ್ಕೊಂಡು ಬಂದು ವಾಸಿ ಮಾಡ್ಕೊತಾರೆ. ನಮ್ಮಲ್ಲಿ ಕೂಡ ಎಷ್ಟೋ ಅಂತ ಬಂದು ಸರಿ ಮಾಡ್ಕೊಂಡಿದ್ದಾರೆ ದೊಡ್ಡವ್ರಿಗೆ ಮೋಹಿನಿ ಕಾಟ ಆದರೆ. ಅದೇ ಸಣ್ಣ ವಯಸ್ಸು ಮಕ್ಕಳಿಗೆ ಮೋಹಿನಿ ಕಾಟ ಆದರೆ ಬಾಲಮೋಹಿನಿಗಳು, ಬಾಲಗ್ರಹಗಳು ಹೆಂಗಿದಾವೋ ಬಾಲಮೋಹಿನಿಗಳು ಕೂಡ ಹಂಗೆ ಇದ್ದಾವೆ. ಆ ಸಣ್ಣ ಪುಟ್ಟ ಮಕ್ಕಳಿಗೆ ಆ ಥರ ಆದರೆ ಈಗ ಸುಮಾರು ವರ್ಷಗಳು ಮಾತ್ರೆಗಳು ತಿಂತಾ ಇರ್ತಾರೆ. ಏನಂತ ಮಾತ್ರೆಗಳು? ಮೂರ್ಛೆ ಅಂತ. ಮೂರ್ಛೆ ಅನ್ನೋ ಹೆಸರಿನಲ್ಲಿ ಮಾತ್ರೆ ತಿಂತಾ ಇರ್ತಾರೆ, ಕಂಟ್ರೋಲ್ಗೆ ಬರೋದಿಲ್ಲ. ಇಲ್ಲೇನು ಮಾಡಿದ್ವಿ, ಸುಮಾರು ಹಿಂದೆ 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 ಬರ್ತಾನೆ ಇತ್ತು. 15 ಸಾರಿ ಬಂದಿದೆ ಒಂದು ಸಾರಿ ಇದೇ ಹುಡುಗನಿಗೆ. ಇಲ್ಲಿ ಚುಟ್ಕೆ ಕೂಡ ಇಟ್ಟಿದ್ದೀವಿ ನೋಡಿ, ಇಲ್ಲಿ ಮಾರ್ಕ್ ಇದೆ.
ನೀವು
ತಾಮ್ರದ ಒಂದು ಕಂಬಿನಲ್ಲಿ
ಹಾಂ ಹಾಂ
ಚುಟ್ಕೆ ಇಟ್ಟಿರೋದಿದೆ.
ಓಕೆ.
ಈ ಹುಡುಗನಿಗೆ ನಾವೇನು ಮಾಡಿದ್ವಿ, ಮೂರ್ಛೆ ಅಂತ ಅಂದ್ಕೊಂಡು ಚುಟ್ಕೆ ಇಟ್ವಿ, ಆಗಲಿಲ್ಲ, ಕಂಟ್ರೋಲ್ಗೆ ಬರಲಿಲ್ಲ.
ಹ್ಞೂ ಹ್ಞೂ
ಚುಟ್ಕೆ ಇಡೋದು ಆಕಿ ಪ್ರೆಷರು, ಆಕಿ ಟಚ್ಚು, ಆಕಿ ಪಂಚರ್ ಅನ್ನೋಂಥ ವಿದ್ಯೆನಲ್ಲಿ ಬರ್ತದೆ.
ಹ್ಞೂ
ಹೀಗಾಗಿ ಅದು ಆಗಲಿಲ್ಲ, ನಿಲ್ಲಲಿಲ್ಲ, ಕಂಟಿನ್ಯೂ ಆಗ್ತಿತ್ತು.
ಹ್ಞೂ
ಆಮೇಲೆ ಗಮನಿಸಿ ಅದನ್ನು ಈಗ ಸಣ್ಣ ಮಕ್ಕಳಿಗೆ ನಾಡಿ ಪರೀಕ್ಷೆ ಮಾಡಬೇಕಂದ್ರೆ ಅದನ್ನು ಸಿಗಲ್ಲ, ಒಂದೊಂದು ಸಾರಿ ನಾಡಿ ಸಿಗಲ್ಲ, ಗೊತ್ತಾಗಲ್ಲ, ಎಂಥ ಅನುಭವಸ್ಥರಿಗೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಸಣ್ಣ ಮಕ್ಕಳಿಗೆ ನಾಡಿ ಹಿಡಿಬೇಕಂದ್ರೆ ಗೊತ್ತಾಗಲ್ಲ.
ಹ್ಞೂ
ಹೀಗಾಗಿ ಆಮೇಲೆ ಇದು ಏನು ಅಂತಂದು ಅರ್ಥಕೊಂಡು ಆದಮೇಲೆ ನಮಗೆ ಗಮನಕ್ಕೆ ಬಂದಿದ್ದು ಬಾಲಮೋಹಿನಿಗಳು, ಬಾಲಗ್ರಹಗಳು ಈ ಥರವು.
ಹ್ಞೂ
ಆಮೇಲೆ ಯಂತ್ರ ಒಂದು ಬರೆದು ಕೊಟ್ವಿ ನಾವು.
ಹ್ಞೂ
ಯಂತ್ರ ಒಂದು ಬರೆದು ಕೊಟ್ಟು ಅದಕ್ಕೆ ಸಂಬಂಧಪಟ್ಟು ಬಾಲಗ್ರಹಕ್ಕೆ ಬಾಲಮೋಹಿನಿಗೆ ಸಂಬಂಧಪಟ್ಟಂಥದ್ದು ಒಂದು ಶಾಂತಕಾರ ಒಂದು ಮಾಡಿ ಹುಣ್ಣಿಮೆ ಟೈಮಲ್ಲಿ ಒಂದು ಔಷಧಿ ಅಂತ ರೆಡಿ ಮಾಡಿದ್ವಿ. ಹುಣ್ಣಿಮೆ ಅಮಾವಾಸ್ಯೆ ಟೈಮ್ಗಳಲ್ಲಿ ಗಿಡಮೂಲಿಕೆಗಳಿಗೆ ಯಥೇಚ್ಛವಾದ ಶಕ್ತಿ ಉತ್ಪತ್ತಿ ಆಗುತ್ತೆ. ಅಂಥ ಟೈಮಲ್ಲಿ ನಾನು ಅದನ್ನು ಮಾಡಿ ಕೊಡ್ರಿ ಅಂತ ಹೇಳಿದೆ. ಈಗ ನಾನು ಏನದ್ರಲ್ಲಿ ಕೊಡೋದು? ಜೇನುತುಪ್ಪದಲ್ಲಿ. ಕರೆಕ್ಟಾಗಿ ಮೂರ್ಛೆ ಬರೋರು ಜೇನುತುಪ್ಪ ತಿನ್ನಬಾರ್ದು ಅಂತಿದೆ. ಅರಿಶಿಣ ತಿನ್ನಬಾರ್ದು, ಮೀನು ತಿನ್ನಬಾರ್ದು. ಇದು ಪಥ್ಯ ಡಾಕ್ಟ್ರುಗಳು ಕೂಡ ಹೇಳ್ತಾರೆ. ಮೂರ್ಛೆ ರೋಗಕ್ಕೆ ಪಥ್ಯ ಡಾಕ್ಟ್ರುಗಳು ಕೂಡ ಹೇಳ್ತಾರೆ. ಅದನ್ನು ತಿಂದರೆ ಮತ್ತೆ ಬರುತ್ತೆ, ಪಥ್ಯ ಇರಲಿ. ಆಮೇಲೆ ಕೋಲ್ಡ್ ಐಟಮ್ ಕೊಡಬೇಡಿ, ಫ್ರಿಜ್ ಐಟಮ್ ಕೊಡಬೇಡಿ, ಏನಂದರೆ ಅದು ಕೊಡೋಕೆ ಹೋಗಬೇಡಿ ಅಂತ ಡಾಕ್ಟ್ರುಗಳು ಕೂಡ ಹೇಳ್ತಾರೆ. ಅದು ಆ ರೋಗಕ್ಕೆ ಬಲ. ಆ ಥರ ಕೊಟ್ಬಿಟ್ರೆ ಮತ್ತೆ ಬಂದ್ಬಿಡ್ತದೆ. ಇಲ್ಲಿ ನೋಡೋಕೆ ಹೋದರೆ ಇದು balamohini ಥರದಲ್ಲಿ ಕಾಣಿಸಿದಾಗ ನಾವು ಮೂರ್ಛೆ ರೋಗಕ್ಕೆ ಚಿಕಿತ್ಸೆ ಮಾಡಲಿಲ್ಲ. ಮೂರ್ಛೆ ರೋಗದ ಚಿಕಿತ್ಸೆ ಬೇರೆ, ಬಾಲಮೋಹಿನಿಗಳು ಮಕ್ಕಳಿಗಾಗುವಂಥ ದೋಷಗಳು ಬೇರೆ. ಅದನ್ನು ಗಮನಿಸಿ ನಾವು ಆ ಚಿಕಿತ್ಸೆ ಮಾಡಿದ್ವಿ. ಈಗ ಬಂದಿದ್ದಾರೆ. ಈಗ ನಿನ್ನೆ ಹುಣ್ಣಿಮೆ, ಇವತ್ತು ಪಾಡ್ಯಮೆ. ಹಳೆ ತಾಯ್ತ ಇತ್ತು. ತಾಯ್ತಕ್ಕೂ ಇಂತಿಷ್ಟು ದಿವಸ ಅಂತಂತ ಆಯಾಸ ಇರುತ್ತೆ. ಅದರಲ್ಲಿ ಗಿಡಮೂಲಿಕೆಗಳು ತುಂಬಿಸಿರ್ತೀವಿ. ಆ ಗಿಡಮೂಲಿಕೆಗಳನ್ನ ಕೊಳ್ತೋಗ್ತವೆ, ಎಷ್ಟು ದಿವಸ ಇರಲ್ಲ. ಈಗ ಅದನ್ನು ಚೇಂಜ್ ಮಾಡ್ತಾಯಿದ್ದೀನಿ. ಹುಡುಗನಿಗೆ 3 ತಿಂಗಳು ಆಚೆ, 3 ತಿಂಗಳು ಆಚೆನೇ ಆಗೋಯ್ತು ನಾವು ಚಿಕಿತ್ಸೆ ಕೈ ಹಾಕಿ. ಈಗ ಹುಡುಗನಿಗೆ ಮೂರ್ಛೆ ಅನ್ನೋದು ಕಾಣಿಸ್ತಾ ಇಲ್ಲ, ನಾರ್ಮಲ್ ಇದ್ದಾನೆ. ಅಲ್ಲಿ ನೋಡು ತೀಟೆ,
ಏನು ಹೆಸರು?
ಅಲ್ಲಿ ನೋಡು ನೋಡು, ಅಣ್ಣನಿಗೆ ಹೆಸರು ಹೇಳು. ಏನು ಹೆಸರು ಹೇಳು?
ನಿನ್ನ ಹೆಸರೇನು? ನಿನ್ನ ಹೆಸರೇನು? ಹಾಂ, ಕೇಳಿಸಿಲ್ಲ.
ಜೋರಾಗಿ ಹೇಳು.
ಕೇಳಿಸಿಲ್ಲ.
ಜೋರಾಗಿ ಹೇಳಮ್ಮ.
ಇರಲಿ. ಇವಾಗ 3 ತಿಂಗಳಿಂದ ಏನೋ ತೊಂದರೆ ಇಲ್ಲ.
ನಾವು ಕೈ ಹಾಕಿದಾಗಿಂದ 3 ತಿಂಗಳು ಜಾಸ್ತಿನೇ ಆಯಿತು. 3-3.5 ತಿಂಗಳು ಆಗೋಯ್ತು. ಈಗ ಯಂತ್ರ ಬದಲಾಯಿಸ್ಕೊಂಡು ಬರೋದಕ್ಕೆ ಬಂದಿದ್ದಾರೆ. ಯಂತ್ರ ಹಾಕ್ತಾ ಇದ್ದೀನಿ. ಇದರಲ್ಲಿ ಹೊಸ ಗಿಡಮೂಲಿಕೆಗಳು ತುಂಬಿಸಿದ್ದೀನಿ. ಗಿಡಮೂಲಿಕೆಗಳಲ್ಲಿ ರೋಗವನ್ನು ತಡೆಗಟ್ಟಂಥದ್ದು ಹೊರತುಪಡಿಸಿದ್ರೆ ಈಗ ಯಾವುದೇ ದುಷ್ಟ ದೋಷಗಳು, ದುಷ್ಟಶಕ್ತಿಗಳು, ಈಗ ನೋಡಿ ಮನೆಯಲ್ಲಿ ಬೇವಿನ ಸೊಪ್ಪು ಹೊಗೆ ಹಾಕ್ರಿ ಅಂತಾರೆ. ಆ ಹೊಗೆ ಹಾಕೋದ್ರಿಂದ ಕೆಲವಾರು ಕ್ರಿಮಿಕೀಟಗಳು ಹೋಗ್ತದೆ, ಆರೋಗ್ಯ ಉತ್ಪತ್ತಿ ಆಗ್ತದೆ, ಅದರಲ್ಲಿ ಪಾಸಿಟಿವ್ ಎನರ್ಜಿ ಇರ್ತದೆ. ಈ ನೆಗೆಟಿವ್ನ ದೂರ ಮಾಡೋಂಥ ಶಕ್ತಿ ಇರ್ತದೆ ಬೇವಿನಲ್ಲಿ.
ಇನ್ನು ಎಷ್ಟೋ ಗಿಡಮೂಲಿಕೆಗಳು ಪಾಸಿಟಿವ್ ಎನರ್ಜಿನ ತಂದು ಕೊಡೋವು, ಶರೀರಕ್ಕೆ ರೋಗವನ್ನು ದೂರ ಮಾಡುವಂಥ ಶಕ್ತಿ ಇರ್ತದೆ. ಆ ಗಿಡಮೂಲಿಕೆಗಳನ್ನ ಎಲ್ಲ ಮಾಡಿ ಫಿಟ್ ಮಾಡಿದ್ದೀವಿ. ಇದು ಈ ರಂಧ್ರದ ಮೂಲಕ ಆ ಗಿಡಮೂಲಿಕೆಗಳ ಮಿಶ್ರಣದ ವಾಸನೆ ಹೋಗ್ತಾ ಇರ್ತದೆ ಉಸಿರಾಡುವ ಮಕ್ಕಳಿಗೆ. ಅದಕ್ಕೆ ನಾನೇನು ಹೇಳ್ತೀನಿ, ಈ ತಾಯ್ತನ ತುಂಬ ಕೆಳಗಡೆ ಕಟ್ಟಬೇಡಿ, ಮೇಲೆ ಹೆಂಗೆ ಕಟ್ಟಿದ್ರೆ ಇಲ್ಲಿನ ಪರಿಮಳ ಮೂಗು ಹೋಗ್ತಿರ್ತದೆ. ಅದರಲ್ಲಿ ಅದು chikitse. ಇದು ಯಂತ್ರ ಅಂದರೆ ಅದು ಮೌಢ್ಯ ಅಂದ್ಕೋಬಾರ್ದು. ಮೌಢ್ಯ ಅನ್ನೋ ಪದ ಇಲ್ಲಿಲ್ಲ. ಇಲ್ಲಿ ಗಿಡಮೂಲಿಕೆಗಳು ಪೌಡ್ರ್ ಇದೆ. ಈಗ ಹೂವುಗಳ ಪರಿಮಳ ಏನು ಬರ್ತಿರ್ತದೋ ಒಂದೊಂದು ಗಿಡದ ಹೂವನ್ನು ಒಂದೊಂದು ವಾಸನೆ ಇರ್ತದೆ. ಅದೇ ಥರ ಗಿಡಮೂಲಿಕೆಗಳ ಮಿಶ್ರಣದಲ್ಲಿ ಏನಾಗುತ್ತೆ, ಒಂದು ಶಕ್ತಿ ಉತ್ಪನ್ನ ಆಗ್ತದೆ. ಆ ಹುಡುಗನ ಆರೋಗ್ಯ ಸಂರಕ್ಷಣೆ ಮಾಡೋದಕ್ಕೆ ಸಹಾಯ ಆಗ್ತದೆ ಅನ್ನೋ ದೃಷ್ಟಿನಲ್ಲಿ ಗಿಡಮೂಲಿಕೆಗಳು ಮಿಕ್ಸ್ ಮಾಡಿ ಕೊಡ್ತೀವಿ. ಇದು ಯಂತ್ರ ಅದರಲ್ಲಿ ಬರೆಯೋದಾಗಲಿ ಇನ್ನೊಂದು ಮತ್ತೊಂದು ಅದು ಹೊರತುಪಡಿಸಿದ್ರೆ ಗಿಡಮೂಲಿಕೆ 100% ಕೆಲಸ ಮಾಡ್ತಾಯಿದೆ. ಅದಕ್ಕೆ 3 ತಿಂಗಳು ಆಚೆಯಿಂದಲೂ ಆ ಹುಡುಗನಿಗೆ ಬರ್ತಾ ಇಲ್ಲ. ಏನಮ್ಮ ಬರ್ತಾ ಇಲ್ಲ, ನಾರ್ಮಲ್ ಇದ್ದಾನೆ, ಆರಾಮಾಗಿ ಎಲ್ಲರಂತೆ ಸ್ಕೂಲ್ಗೆ ಹೋಗ್ತಾನೆ, ಊಟ ಮಾಡ್ತಾನೆ, ನೆಮ್ಮದಿಯಾಗಿದ್ದಾನೆ. ಮೂರ್ಛೆ ಅನ್ನೋದು 3 ತಿಂಗಳಿಂದ ಪತ್ತಾ ಇಲ್ಲ.
ಓಕೆ.
ಹಾಂ, ಅದು ಕರೆಕ್ಟಾಗಿ ನಾವು ಹೇಳಿದ್ನ ಕಂಟಿನ್ಯೂ ಮಾಡ್ಕೋಬೇಕು. ಯಾವುದೇ ಆಗಲಿ, ಈಗ ನಾಯಿನ ಓಡಿಸಿ ಮತ್ತೆ ಬರ್ತದೆ, ಕೋಳಿನ ಓಡಿಸಿ ಬರ್ತದೆ.
ಹೌದು.
ಈಗ ಪಥ್ಯ ಆಗಲಿ ನಾವು ಹೇಳ್ದಂಥ ನಿಬಂಧನೆಗಳಾಗಲಿ ಬಿಟ್ಟರೆ ಹೋಗಿದ್ದು ಮತ್ತೆ ವಾಪಸ್ ಬರೋಂಥ ಸಾಧ್ಯ ಇರ್ತದೆ. ನಾವು ಹೇಳಿದ ಮಾತಲ್ಲಿ ಕಂಟ್ರೋಲ್ ಇದ್ಕೊಂಡು ಕರೆಕ್ಟಾಗಿ ಈಗ ಇನ್ನಷ್ಟು ಮೇಲೆ ಕಟ್ಟಮ್ಮ ಅದನ್ನು ನೋಡು, ಅವನು ತೀಟೆ ತೀಟೆಗಾಗ ನೋಡು, ಆಗ ಕಟ್ಟು. ಹೀಗಾಗಿ ಇದು ನಿಂತೋಗಿದೆ. ಈಗ ಎಲ್ಲಿ ಅವನು ಬೀಳ್ತಿಲ್ಲ, ಹೇಳ್ತಿಲ್ಲ, ಆರಾಮಾಗಿ ಟೆನ್ಷನ್ ಇಲ್ದಿರ ನೆಮ್ಮದಿಯಾಗಿ ಅವರು ಒಂದು ದಿವಸ ಬಂದಿದ್ದಾರೆ. 15 ಸಾರಿ ಹಿಂದೆ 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 ಬಂದಿದೆ. ನನಗೆ ಬೇಜಾರಾಗೋಯ್ತು. ಅವ್ರ ಮುಖದಲ್ಲಿ ಒಂದು ಸ್ವಲ್ಪ ಆಯಾಸ ಇಲ್ಲ. ಹೆಂಡ್ತಿ ಗಂಡ ನೋಡಿದ್ರೆ ಅವನು ಅವರಪ್ಪ ಅಳ್ಳೋ ಮುಖ ಇಟ್ಕೊಂಡವನೇ, ಆಯಮ್ಮ ಅಳ್ತಾವಳೆ. ಅದನ್ನು ನೋಡೋಕ್ಕೆ ಆಗಲಿಲ್ಲ ನನ್ನ ಕೈಯಲ್ಲಿ. ಇಂಥ ಮಕ್ಕಳಿಂದ ಎಷ್ಟು ಜನ ತೊಂದರೆನಲ್ಲಿ ಇದ್ದಾರೋ, ಇರಲಿ, chikitse ಕೊಡಿಸ್ಲಿ. ಈಗ ಮೂರ್ಛೆ ಮಾತ್ರೆ ಕೊಡಿಸೋದು ತಪ್ಪು ಅಂತಲ್ಲ, ಕೊಡಿಸ್ಲಿ. ಒಂದು ವೇಳೆ ಮೂರ್ಛೆನ ಅದ ಅಥವಾ ಬಾಲಮೋಹಿನಿಗಳ ಬಾಲಗ್ರಹಗಳ ಅಂತಂದು ಹೆಂಗೆ ಗೊತ್ತಾಗಬೇಕು? ಡಾಕ್ಟ್ರುಗಳಿಗೆ ಅದು ಗೊತ್ತಿರಲ್ಲ. ಪ್ರಜ್ಞೆ ತಪ್ತಿದೆ ಮೂರ್ಛೆ ಅಂತಂದೇಳಿ ಮೂರ್ಛೆ ಮಾತ್ರೆ ಕೊಡ್ತಾರೆ. ಅದನ್ನು ಕೊಡಬೇಡಿ ಅಂತ ನಾವು ಹೇಳಲ್ಲ, ಕೊಡಲಿ. ಆ ಮೂರ್ಛೆ ಆದರೆ ಕಂಟ್ರೋಲ್ ಆಗ್ತದೆ.
ಹೌದು.
ಮೂರ್ಛೆಗಂತಲೇ ತಯಾರು ಮಾಡಿರ್ತಕ್ಕಂಥ ಔಷಧಿ ಈಗ ಮಾತ್ರೆ ತಿಂದ್ಕೊಂಡು ವರ್ಷದಿಂದ ತಿಂದ್ಕೊಂಡು ಬಂದಿರೋರು ಮಾತ್ರೆ ಕೆಲಸ ಮಾಡದೆ ಮತ್ತೆ ಮತ್ತೆ ಯಾಕೆ ಬಿದ್ದೋದ್ರು? ಆದರೆ ಅದು ಮೂರ್ಛೆ ಅಲ್ಲ. ಮೂರ್ಛೆ ರೂಪದಲ್ಲೇನೇ 76 ರೋಗಗಳಿದ್ದಾವೆ. ಈ ಮೋಹಿನಿ ಕಾಟಗಳು, ಗ್ರಹದ ದೋಷಗಳು ಹಿಂಗೇನಾದ್ರು ಮಕ್ಕಳಿಗೆ ಸಿಕ್ಕಾಕೊಂಡ್ರೆ ಮಾತ್ರೆ ವರ್ಕ್ ಆಗಲ್ಲ. ಅದು ಸಮಸ್ಯೆನೇ ಅದಲ್ಲ, ಮೂರ್ಛೆನೇ ಅಲ್ಲ, ಇದು ಬೇರೆ. ನಾವು ಕೂಡ ಮೂರ್ಛೆ ಔಷಧಿನೇ ಕೊಟ್ಕೊಂಡಿದ್ರೆ ಗುಣನೇ ಬರ್ತಾ ಇರಲಿಲ್ಲ. ಅದೇನು ಅಂತಂದು ಗುರುತಿಸಿ ಅವ್ರಿಗೇನು ಮಾಡಬೇಕಾ ಮಗುಗೆ ಮಾಡಿ ಈಗ ಬರ್ತಾ ಇಲ್ಲ. ಈಗ ಇಂಥ ಸ್ಥಿತಿನಲ್ಲಿ ಇರ್ತಕ್ಕಂಥ ಮಕ್ಕಳೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇಂಥ ರೀತಿಯಲ್ಲಿ ಮೂರ್ಛೆ ರೂಪದಲ್ಲಿ ಏನಾದರೂ ಸಮಸ್ಯೆ ಅಂತಂದಿದ್ದರೆ ಮಾತ್ರೆಗಳು ಜಾಸ್ತಿ ತಿಂತಾ ಇದ್ದು ಅದು ಕಂಟ್ರೋಲ್ಗೆ ಬರ್ತಾ ಇಲ್ಲ, ಮಾತ್ರೆಗಳು ತಿಂತಾನೇ ಇದ್ದೀವಿ, ಒಂದು ದಿವಸ ಎರಡು ದಿವಸ ತಪ್ಪಿದ್ರೆ ಬಂದ್ಬಿಡುತ್ತೆ ಅನ್ನೋಂಥದ್ದನ್ನು ಭಯ ಇದ್ದರೆ ಅಂಥವರು ಕೂಡ ನಮ್ಮ ಒಂದು ಇದನ್ನು ಪಡ್ಕೊಳ್ಳಿ, ಅವ್ರ ಮಕ್ಕಳು ಚೆನ್ನಾಗಾಗಲಿ. ಈಗ ಅವರು ನೆಮ್ಮದಿಯಾಗಿದ್ದಾರೆ, ನಮ್ಮ ಮಗನಿಗೆ ಬರ್ತಾ ಇಲ್ಲಪ್ಪ, ಹೆಂಗೋ ಉಸಿರು ನಿರಾಳ ಉಸಿರಾಡ್ತಾ ಇದ್ದೀವಪ್ಪ ಅನ್ನೋದೊಂದು ಖುಷಿ ಅವ್ರಿಗೆ.
ಓಕೆ.
ಹಂಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಇದು ಮೂರ್ಛೆ ಅಲ್ಲಣ್ಣ.
ಏನು ಸಮಸ್ಯೆ ಇದ್ದಿದ್ದು ಮುನಿಶಮ್ಮನ ಅವ್ರಿಗೆ? ಯಾವ ಥರ ತೊಂದರೆ ಬೇರೆ?
ಇದು ಮೂರ್ಛೆ ಥರನೇ ಬೀಳ್ತಿದ್ದ, ಪ್ರಜ್ಞೆ ತಪ್ತಿತ್ತು, ಕೈ ಕಾಲು ಒದರೋದು ಇವೆಲ್ಲ ಆಗ್ತಿತ್ತು. ಯಾವಾಗ ಬಾಲಮೋಹಿನಿಗಳು ಅನ್ನೋದು ಸೇರಿದ್ರೆ ಅವು ಪ್ರಜ್ಞೆ ತಪ್ಪಿಸ್ತವೆ. ಎಷ್ಟೋ ಮಕ್ಕಳು ಪ್ರಜ್ಞೆ ಈಗ ದೊಡ್ಡವ್ರಿಗೂ ಕೂಡ ಒಂದೊಂದು ಸಾರಿ ಎಚ್ಚರ ಇರಲ್ಲ. ನಾವೇನೋ ಮಾಡೋಕ್ಕೋದ್ರೆ ಏನೋ ಮಾಡಿದ್ವಲ್ಲಪ್ಪ ಅನ್ನಿಸ್ತೈತೆ. ಪ್ರಜ್ಞೆ ತಪ್ಪಿಸೋಂಥ ಸಾಧ್ಯತೆಗಳು ಇರ್ತವೆ. ಇದು balamohini ಅನ್ನೋಂಥದ್ದು ಈ ಹುಡುಗನಿಗೆ ಹಿಡ್ದಿತ್ತು, ಹಾಂ, balamohini ಇತ್ತು.
ತೊಂದರೆ ಇತ್ತು.
ಈಗ ಯಂತ್ರ ಭಾಗ ಆಗಲಿ, ನಾವು ಮಾಡಿದಂಥ ಇದಾಗಲಿ, ಈಗ ಅದಕ್ಕೆ ಕರೆಕ್ಟಾಗಿ ಸೆಟ್ ಆಗಿದೆ, ಬರ್ತಿಲ್ಲ. ಮೂರ್ಛೆ ಅಂತೂ ಅಲ್ಲ ಅಂತ ನಮ್ಮ ಮನಸ್ಸಿಗೆ 100ಕ್ಕೆ 100 ಅನ್ನಿಸ್ದಾಗಲೇ ನಾವು ನಮ್ಮ ಚಿಕಿತ್ಸೆನ ಮುಂದುವರಿಸಿದ್ದು.
ಓಕೆ.
ಹಾಗಾಗಿ ಈ ಥರ ಸಮಸ್ಯೆ ಇರ್ತಕ್ಕಂಥವರು ಸಮಸ್ತ ನಮ್ಮ Swadesh Media ಬಂಧುಗಳು ಇದನ್ನು ಗಮನಿಸಿ, ನಿಮ್ಮ ಮಕ್ಕಳಿಗೆ ಈ ಥರ ಸಮಸ್ಯೆ ಇದ್ದರೆ ಅದಕ್ಕೇನು ಬೇಕೋ ಮಾಡ್ಕೊಂಡು, ಮಕ್ಕಳಿಗೆ ಏನಾದರೂ ಆದರೆ ನೀವು ಊಟ ಮಾಡಿದ್ದು ನೆಮ್ಮದಿ ಇರೋಲ್ಲ ನಿಮಗೆ ಅಂತ ನನಗೆ ಗೊತ್ತು. ಮಕ್ಕಳು ನಾರ್ಮಲ್ ಇದ್ದರೆ ಯಾವುದೋ ಉಪ್ಪನ್ನ ಗಂಜಿನ ತಿಂದ್ಕೊಂಡು ನೆಮ್ಮದಿಯಾಗಿ ನಿದ್ರೆ ಮಾಡ್ಬೋದು. ನೀವು ಕೂಡ ಈ ಥರ ಅನುಕೂಲ ಮಾಡ್ಕೊಳ್ತೀರಿ ಅಂತಂದು ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತಾ ಇದ್ದೀನಿ.
ఫీవర్ ఉండనా, ఫీవర్ ఉండే ఆవిడ నేను హాస్పిటల్కి తోడుకోపోయేసి వస్తుంది.
ಹ್ಞೂ ಹ್ಞೂ
భోజనం చేపించేసి సిరపులు పోసుకుని పోసి ఆడిపించుకొని ఉండి వాడు సైకిల్లో పోతా ఉండే.
ಹ್ಞೂ ಹ್ಞೂ
పోయి పడిపోయింది అంతే. వాడు ఇట్లా కిందికి సైకిల్ పైన ఇట్లే ఉన్నాడు.
ಹ್ಞೂ ಹ್ಞೂ
ఆయనకి ఎంత బతికి లేలేదే అనేసి మా ఆయన
ಹ್ಞೂ
ఎత్తుకొని మిటికి మాట్లాడిస్తాను, మాట్లాడరు.
ಹ್ಞೂ
మేము అట్లే ఎత్తుకొని హాస్పిటల్కి పోయిస్తాం.
ಹ್ಞೂ ಹ್ಞೂ
ఎత్తుకొని పోతుంది. ఆమెకి ఆత ప్రజ్ఞ వచ్చే.
ಹ್ಞೂ
మేము గాడిలో పోతా ఉన్నట్లనే మమ్మీ ఎల్లిగోక్తే ఎదిరినావు అని అడిగేవాడు.
ಹ್ಞೂ ಹ್ಞೂ
నా ఆమెకి ఇంకేమి వాపస్ పోదాం పోదా ಅಂತ నేను అంటుని.
ಹ್ಞೂ
ఆయనకు వద్దురా ఎట్లనా కానీ హాస్పిటల్కి పోయి వచ్చేసాము అని పోతుంది.
ಹ್ಞೂ
ఆమెకి వాళ్ళు అబ్జర్వేషన్లో పెడతాము ఇప్పుడు నైట్ అంతాను, ఒకవేళ అట్లా ఏమన్నా వస్తే మేము అడ్మిట్ చేసుకుంటాము అని చెప్పి.
ಹ್ಞೂ ಹ್ಞೂ
ఆమెకు అట్లేమి కాలేదు, పొద్దున పంపించరు ఇంటికి. ఆయన తిరిగా 15 నాళ్ళకి పౌర్ణమి దీన్ని మేము తిరిగా స్టార్ట్ అయిపోయా అట్లే. మా ఊరికి దేవుళ్ళు వచ్చిండ్రి, వీనికి నీళ్ళు పోసి వీనికి బట్టలేసాము అనేసి ఎత్తుకొని వచ్చి నిలబెడుతుంది, నీళ్ళు పోసుకొని వచ్చి నిలబెడుతుంది, దుప్పునట్టు పడిపోయిసి. ఆ పొద్దు నీకు ఫోన్ చేసింది మేము, ఇట్లా అయ్యా మామ అనేసి. అమ్ముండుకొని చెప్పే మామి దీనికి మందిస్తాడప్పయ్యా ఫోన్ చెయ్యి, ఆయనకి మామ రా అని చెప్పినాడు పోయి శస్త్రు అనేసి. ఆయనకి నీ దగ్గరికి వచ్చింది మేము. ఏం మాత్రలు ఇయ్యలేదు.
ಇಲ್ಲಿ ಫಸ್ಟ್ನೇ ಸಾರಿ ಬಂದಾಗ ಹಾಸ್ಪಿಟ್ಲ್ ತನಕ ಹೋಗೋಷ್ಟೊತ್ತಿಗೆ ಎಚ್ಚರ ಬಂದ್ಬಿಡ್ತು. ಮತ್ತು ಡಾಕ್ಟ್ರ್ ಇದ್ಕೊಂಡು ಅಬ್ಸರ್ವೇಷನಲ್ಲಿ ಇಡ್ತೀವಿ, ಮತ್ತೆ ಏನಾದರೂ ಬಂದರೆ ಅದಕ್ಕೆ ಏನು ಮಾಡಬೇಕಂತ ಮಾಡೋಣ ಅಂಥೇಳಿ ಅಬ್ಸರ್ವೇಷನ್ನಲ್ಲಿ ಇಟ್ಟು ಬರಲಿಲ್ವಂತೆ. ಮತ್ತೇನೂ ಇಲ್ಲ, ತೊಂದರೆ ಇಲ್ಲ, ಹೋಗ್ರಿ ಅಂತಂದೇಳಿ ಕಳಿಸ್ಕೊಟ್ಬಿಟ್ರಂತೆ. ಅಡ್ಮಿಷನ್ ಮಾಡ್ಕೊಳ್ಳಿಲ್ಲ. ಆಮೇಲೆ 15 ದಿವಸ ಹುಣ್ಣಿಮೆ, 15 ದಿವಸಕ್ಕೆ ಹುಣ್ಣಿಮೆ ಬಂತು. ಊರಿಗೆ ದೇವ್ರುಗಳು ಎತ್ಕೊಂಬಂದಿದ್ರು. ಆ ದೇವ್ರುಗಳು ಎತ್ಕೊಂಬಂದಿದ್ದ ದಿವಸ ಹುಣ್ಣಿಮೆ ದಿವಸ ಬಂತು. ಹುಣ್ಣಿಮೆ ದಿವಸನೇ ಯಾಕೆ ಬರಬೇಕು ಅಂತ ಒಂದು ಪ್ರಶ್ನೆ. ಎರಡನೇ ಸಾರಿ ಹುಣ್ಣಿಮೆ ದಿವಸ ಬಂದಾಗ ಮತ್ತೆ ಪ್ರಜ್ಞೆ ತಪ್ಪಿತು. ಬಿದ್ದಾಗ ಸೈಕಲ್ ತುಳ್ಕೊಂಡು ಹೋಗೋ ಹುಡುಗರಿಗೆ ಚಿಕ್ಕ ಸೈಕಲ್ಗಳು ತಕ್ಕೊಟ್ಟಿರ್ತಾರಲ್ವ, ಅದನ್ನು ತುಳ್ಕೊಂಡು ಹೋಗೋವಾಗ ಅವನು ಹಂಗೆ ಬಿದ್ದಿದ್ದಾನೆ, ಎದ್ದಿಲ್ಲ. ಅವಾಗ ಗಾಬರಿ ಆಗಿದೆ ತಾಯಿಗೆ, ಏನೋ ಹಿಂಗೆ ಆಗೋಯ್ತಲ್ಲ ಅಂತಂದೇಳಿ ಅವ್ರ ಗಂಡನ ಕರ್ಕೊಂಡು ಅವ್ರು ಎತ್ತಿದಾಗ ಅವ್ನಿಗೆ ಎಚ್ಚರ ಇಲ್ಲ. ಆವಾಗ ಅವ್ರು ಹಾಸ್ಪಿಟ್ಲ್ಗೆ ಓಡೋಗಿರೋದು. ಅಲ್ಲಿಂದ ಮತ್ತೆ ಏನೂ ಇಲ್ಲ, ನಾರ್ಮಲ್ ಇದ್ದಾನೆ ಹೋಗ್ರಿ ಅಂತಂದೇಳಿ ಡಾಕ್ಟ್ರು ಕೊಟ್ಟು ಕಳ್ಸಿದ್ರಂತೆ. ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ, ಚೆಕ್ ಮಾಡಿದ್ದಾರೆ, ಏನು ಬಂದಿಲ್ಲ. ಊರು ಮನೆ ಕಳ್ಸವ್ರೆ. ಮತ್ತೆ ಹುಣ್ಣಿಮೆ ದಿವಸ ಮತ್ತೆ ಬಂದೈತಿ. ಮತ್ತೆ ಬಂದಾಗ ಅವ್ರಿಗೆ ಭಯ ಆಗಿದೆ. ನಾನು ಮೊದಲಿಂದನೂ ವೈದ್ಯ ಮಾಡೋದು ನಮ್ಮ ಗುಂಪಿಗೆಲ್ಲ ಗೊತ್ತಿದೆ. ನಮ್ಮ ಬಾಮೈದಾನೆ ಆಗ್ಬೇಕು ಇವರಪ್ಪ. ಆಮೇಲೆ ನೋಡಿ ಫೋನ್ ಮಾಡು, ಈ ಥರ ಐತೆ ಮಗುಗೆ, ಏನಿರ್ಬೋದು ಅಂತಂದು ಕೇಳು ಅಂತಂದು ಹೇಳೋಷ್ಟೊತ್ತಿಗೆ ಅವರು ಕರ್ಕೊಂಬಾಪ ಇಲ್ಲಿಗೆ ನೋಡೋಣ ಅಂತಂದೇಳಿ ಅವಾಗ ಬಂದಾಗ ತುಂಬ ಸಾರಿ ಬಂತಲ್ಲಮ್ಮ ಇಲ್ಲಿ, ಎಷ್ಟು ದಿವಸಕ್ಕೆ ಹುಣ್ಣಿಮೆ ಆದಮೇಲೆ ಎಷ್ಟು ದಿವ್ಸಕ್ಕೆ ಅದು ಆ ಥರ ಆಗಿದ್ದು?
ಅದು ಹಬ್ಬ, ಇದು ಗಣೇಶ ಹಬ್ಬ ಮಾರನೇ ದಿನ ಬಂದಿದ್ದು ನಾನು ಇಲ್ಲಿಗ.
ಹಾಂ, ಗಣೇಶ ಹಬ್ಬ ತೀರಿಸ್ಕೊಂಡು ಗಣೇಶ ಹಬ್ಬ ಮಾರನೇ ದಿನ ಬಂದ್ರಿ ಇಲ್ಲಿಗೆ. ಏನು ಹಿಂದಿಂದೆ ಹಿಂದಿಂದೆ ಒಂದು 15 ಸಾರಿ ಬಂದೈತಿ, ಕಂಟ್ರೋಲ್ಗೆ ನಿಲ್ಲಲಿಲ್ಲ. ಆವಾಗಲೇ ಸುಟ್ಕೆ ಎಲ್ಲ ಇಟ್ಟಿದ್ದು ನಾವು. ನಾನು ಕೂಡ ಮೊದಲು ಪಿಡ್ಸು ಇದು, ಮೂರ್ಛೆ ಇದು ಅಂತ ಅಂದಾಜು ಮಾಡಿದೆ. ಮೂರ್ಛೆನೇ ಇದು ಅಂತ ಅಂದಾಜು ಮಾಡಿದಾಗ ನಾಡಿ ನೋಡಿದ್ರೆ ನಾಡಿ ಸಿಗ್ತಾ ಇಲ್ಲ. ಚಿಕ್ಕ ವಯಸ್ಸಲ್ವಾ, ನಾಡಿಗಳು ಸರಿಯಾಗಿ ಗುರ್ತಿಡೋಕ್ಕಾಗಲ್ಲ. ಹಂಗಾಗಿ ಗಮನಿಸಿ ಗಮನಿಸಿ 3 ಗಂಟೆ ತನಕ ಕಾದಿದ್ದೀನಿ, ಅದರ ಮರ್ಮನೇ ಸಿಗಲಿಲ್ಲ ನನಗೆ. ಲಾಸ್ಟಿಗೆ ಇದು ಮೂರ್ಛೆ ಅಲ್ಲ, ಮೂರ್ಛೆಗೆ ಸಂಬಂಧಪಟ್ಟ ಅಲ್ಲ. ಈಗ ಮೂರ್ಛೆ ಬಂದಿರತಕ್ಕಂಥ ಮಗುವಾಗಲಿ ವ್ಯಕ್ತಿ ಆಗಲಿ ಸ್ವಲ್ಪ ಔಷಧಿ ಇದೆ, ಅದನ್ನು ಸ್ವಲ್ಪ ಔಷಧಿ ಹಿಂಗೆ ರಂಗಳಿಸಿ ಮೂಸು ನೋಡಿದ ಸಾಕು, ಪ್ರಜ್ಞೆ ಬಂದ್ಬಿಡ್ತದೆ. ಏನು ಮಾಡಿದ್ರು ಇಲ್ಲ, ಇವನು ಪ್ರಜ್ಞೆನೇ ಬರಲಿಲ್ಲ. ಮಾಮೂಲಿ ಪಿಡ್ಸೋರ್ಗೂ ಕೂಡ ನಾನು ಮೂಸು ನೋಡಿಸಿದ್ದೀನಿ. ಜೋಬಲ್ಲಿ ಹಾಕಪ್ಪ, ಜೋಬಲ್ಲಿ ಹಾಕಿ ಸುಮ್ಮನೆ ಅದು ಹಂಗೆ ಕಣ್ಣು ಕಾಣಿಸ್ತಿದೆ ಅನ್ನೋಷ್ಟೊತ್ತಿಗೆ ನೀನು ಮೂಸು ನೋಡಿಬಿಡು ಅಂತ ಎಚ್ಚರಿಕೆ ಮುನ್ನೆಚ್ಚರಿಕೆ ಕೊಟ್ಟಿದ್ದೀವಿ ಎಷ್ಟೋ ಜನಕ್ಕೆ. ಕೆಲವರು ಅಯ್ಯೋ ನಂಗೆ ಗ್ಯಾಪ್ಕನೇ ಇರಲ್ಲ, ಹೋಗ್ತಾನೆ ಇರ್ತೀನಿ, ಬಿದ್ದೋಗಿರ್ತೀನಿ, ನಾನು ಎಲ್ಲಿ ಮೂಸು ನೋಡಲಿ ಅಂತ ಹೇಳಿರೋರು ಕೂಡ ಇದ್ದಾರೆ. ಅಂಥವ್ರಿಗೆ ಏನು ಮಾಡ್ತೀವಿ, ತಾಯ್ತ ಕಟ್ಬಿಡ್ತೀವಿ. ಆ ತಾಯ್ತ ಕಟ್ಬಿಟ್ರೆ ಇದು ಯಾವಾಗ ಪರಿಮಳ ಹೋಗ್ತಿರ್ತದೆ.
ಹೌದು,
ಪರಿಮಳ ಹೋಗ್ತಿರುವಾಗ ಸ್ವಲ್ಪ ಹಿಂದೆ ಹೊಡಿತದೆ ಅದು ರೋಗ, ಮೂರ್ಛೆಗದ ಅದು ಹೇಳ್ತಿರೋದು ನಾನು. ಹಂಗಾಗಿ ನಿಜವಾದ ಮೂರ್ಛೆನೇ ಆಗಲಿ, ಮೋಹಿನಿನೇ ಆಗಲಿ, ಆಮೇಲೆ ಗ್ರಹ ಷಷ್ಠನೇ ಆಗಲಿ, ನಾವಿಲ್ಲಿ ತಾಯ್ತ ಹಾಕ್ಲೇ ಹಾಕ್ತೀವಿ. ಅದರಲ್ಲಿ ಗಿಡಮೂಲಿಕೆಗಳು ಕೊಟ್ಟಿರ್ತೀವಿ. ಯಾಕಂದರೆ ನರಗಳನ್ನು ಅದು ಬಂದಾಗ ನರಗಳನ್ನು ಜಾಸ್ತಿ ಎಳೆದು ಬಿಡ್ತದೆ. ನರಗಳು ಜಬ್ಬು ಬೀಳ್ದಂತೆ, ನರಗಳು ತೊಂದರೆ ಆಗದಂತೆ, ಆ ತಲೆಯಲ್ಲಿ ಸಣ್ಣ ನರಗಳು ಏನು ಹೆಚ್ಚು ಕಡಿಮೆ ಆಗದಂಗೆ ನಾವು ತಡೆ ಮಾಡೋದಕ್ಕೆ ಯಂತ್ರ ಕೊಡ್ತೀವಿ. ಅದಕ್ಕೆ ಏನಾಯಿತು chikitse ಮಾಡ್ತೀವಿ. ಇದೇನಾಯಿತು ಮೂರ್ಛೆ ಅಂತ ನಾನು ಕೂಡ ಒಂದು ದಿನ ಪೂರ್ತಿ ಸಾಧನೆ ಮಾಡಿದ್ದೀನಿ. ಮೂರ್ಛೆ ಅಲ್ಲ ಅನ್ನೋದು ಯಾವಾಗ ನಿರ್ಧಾರವಾಯಿತೋ, ಬೇರೆ ಇದ್ದಿದ್ದು ಅಂತಂದೇಳಿ ಯಾವ ನಿರ್ಧಾರ ಮಾಡಿಕೊಂಡು ಆವಾಗ ಅದಕ್ಕೆ ಸೂಕ್ತವಾದ chikitse ಸ್ಟಾರ್ಟ್ ಮಾಡಿದ್ಮೇಲೆ ಇವಾಗ 3 ತಿಂಗಳ ಮೇಲೇ ಆಯಿತು, ಒಂದು ಸಾರಿ ಕೂಡ ಬರಲಿಲ್ಲ.
ಓಕೆ, ಒಳ್ಳೆಯದಾಯ್ತು ಇದು.
ಹಿಂಗಿದೆ
ಸೊ ಇದು balamohini ಸಮಸ್ಯೆ.
balamohini, balamohini.
ಓಕೆ ಓಕೆ, ನಮಸ್ಕಾರ. ನೆಕ್ಸ್ಟ್ ಬೇರೆ ವಿಚಾರಗಳು ಮಾತಾಡೋಣ.
ನಮಸ್ತೆ ನಮಸ್ತೆ.